ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ ಬಂಟ ಬ್ರಿಟಿಷ್ ಅಧಿಕಾರಿ ಥ್ಯಾಕರೆ ಗುಂಡಿಕ್ಕಿ ಹತ್ಯೆಗೈದ ಗುರಿಕಾರ ಅಮಟೂರು ಬಾಳಪ್ಪನವರ ಮೂರ್ತಿಯನ್ನು ಬೆಳಗಾವಿಯ ಸುವರ್ಣ ವಿಧಾನಸೌಧ ಮುಂಭಾಗ ಸ್ಥಾಪಿಸುವಂತೆ ಹಣಬರ ಸಮಾಜದ ಮುಖಂಡ ಡಾಕ್ಟರ್ ಎಸ್ ಡಿ ಪಾಟೀಲ್ ಒತ್ತಾಯಿಸಿದ್ದಾರೆ. ಬೆಳಗಾವಿ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈಗಾಗಲೇ ಸೌಧದ ಮುಂದೆ Kittur Rani Chennamma, Sangolli Rayanna, doctor B R Ambedkar, Mahatma ಗಾಂಧೀಜಿಯವರ ಪ್ರತಿಮೆ ಸ್ಥಾಪಿಸಿರುವುದು ಸ್ವಾಗತಾರ್ಹ. ಅದೇ ರೀತಿ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಬ್ರಿಟಿಷರ ವಿರುದ್ಧ ಕಿತ್ತೂರು ಸಂಸ್ಥಾನದ ಗೆಲುವಿಗೆ ಕಾರಣವಾಗಿದ್ದ ಅಮಟೂರು ಬಾಳಪ್ಪನವರ ಮೂರ್ತಿಯನ್ನು ಪ್ರತಿಷ್ಠಾಪಿಸಬೇಕು. ಈ ಸಂಬಂಧ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಮನವಿ ಸಲ್ಲಿಸುತ್ತೇವೆ. ಇದೇ ಅಧಿವೇಶನದಲ್ಲಿ ನಮ್ಮ ಬೇಡಿಕೆ ಈಡೇರಿಸಬೇಕೆಂದು ಅವರು ಒತ್ತಾಯಿಸಿದರು. ಈ ವೇಳೆ ಹಣಬರ ಸಮಾಜದ ಅಧ್ಯಕ್ಷ Sheetal Munde, N N Patil, doctor Mahesh Vaggannavar, Ramesh Hukkeri, Basavaraj Modgekar, Raju Chigare ಸೇರಿ ಮತ್ತಿತರರು ಇದ್ದರು. ವರದಿ ಬಿಎಂ ಬಿಸ್ನಾಳ್.
ನಾವು ಬೆಳಗಾವಿ ಜಿಲ್ಲಾ ಹನಬರ ಸಮಾಜ ವತಿಯಿಂದ ಮಾನ್ಯ ಘನ ಸರ್ಕಾರಕ್ಕೆ ವಿನಂತಿಸಿಕೊಳ್ಳುವುದೇನಂತಂದ್ರೆ, ವೀರರಾಣಿ ಕಿತ್ತೂರು ಚೆನ್ನಮ್ಮನ ಆಳ್ವಿಕೆಯಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಅವರ ಜೊತೆಗೆ ನಮ್ಮ ಸಮಾಜದ ಅಮಟೂರು ಬಾಳಪ್ಪ ಈಗಾಗಲೇ ವಿಧಾನ ಸುವರ್ಣಸೌಧ ಮುಂದ ಈಗಾಗಲೇ ಚೆನ್ನಮ್ಮನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ್ದಾರೆ. ಅದರ ಜೊತೆಗೆ ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ್ದಾರೆ. ಇನ್ನೊಂದು ನಮ್ಮದೊಂದು ಬೇಡಿಕೆ ಅಂತಂದ್ರೆ, ನಮ್ಮ ಹಿಂದೂ ಹಣಬರ ಸಮಾಜದ ಮುಖ್ಯ ಒಬ್ಬ ಈ ಚೆನ್ನಮ್ಮನ ಆಳ್ವಿಕೆಯಲ್ಲಿ ಆಡಿ ಚೆನ್ನಮ್ಮನ ಸಂ ಸಂಸ್ಕರಿಸಿ ತಾನು ದೇಹ ದಾನವನ್ನು ಮಾಡಿರ್ತಾರೆ. ಏನಪ್ಪಾ ಅಂತಂದ್ರೆ ಆ- ಹಾ, ದೇಹ ತ್ಯಾಗ ಮಾಡಿರ್ತಾರೆ. ಆವಾಗ ಈಗ ಸಂಗೊಳ್ಳಿ ರಾಯಣ್ಣನ ಕುಣಿಸಿರ್ತಾರೆ ವಿಧಾನಸೌಧದ ಮುಂದ, ಅದರ ಜೊತೆಗೆ ಚೆನ್ನಮ್ಮ ತಾಯಿಯನ್ನು ಕುಣಿಸಿರ್ತಾರೆ. ನಮ್ಮದು ಬಾಡಿಕೆ ಅಂತಂದ್ರೆ ಯಾವುದೇ ಪರಿಸ್ಥಿತಿಯಿಂದ ಅಮಟೂರು ಬಾಳಪ್ಪನ ಮೂರ್ತಿ ಪ್ರತಿಷ್ಠಾಪನೆ ಸುವರ್ಣಸೌಧ ಮುಂದೆ ಆಗ್ಬೇಕಂತೇಳಿ ನಮ್ಮ ಇಡೀ ಬೆಳಗಾವಿ ಜಿಲ್ಲಾ ಹಾಗೂ ಇಡೀ ಕರ್ನಾಟಕ ರಾಜ್ಯ ಹಣಬರ ಸಮಾಜ ಯಾದವ ಸಂಘ ವತಿಯಿಂದ ನಾವು ಮಾನ್ಯ ಘನ ಸರ್ಕಾರದವರನ್ನು ಕೇಳಿಕೊಳ್ತಾ ಇದ್ದೇವೆ.
ಜೈ ಶ್ರೀ ಕೃಷ್ಣ. ನಮ್ಮ ಸಮಾಜದ ಕುಲ ಬಾಂಧವರು ಅಮಟೂರು ಬಾಳಪ್ಪ ಅಂತೇಳಿ ವೀರಕೇಸರಿಯಾಗಿ ನಮ್ಮ ಕಿತ್ತೂರು ನಾಡಿನ ಹೋರಾಟಗಾರರಾಗಿದ್ದರು. ಆ ಹೋರಾಟಗಾರರಿಂದ ಕಿತ್ತೂರು ರಾಣಿಯ ಅಂಗರಕ್ಷಕಾಗಿ ನಮ್ಮ ಸಮಾಜದಿಂದ ಅವರು ಒಮ್ಮೆ ಇದಾಗಿದ್ದರು. ಅವರ ಸಲುವಾಗಿ ನಮ್ಮ ಈ ಎಲ್ಲ ನಮ್ಮ ಬೇಡಿಕೆ ಏನಂದ್ರೆ, ನಮ್ಮ ಸಮಾಜ ವತಿಯಿಂದ ಬರುವ ಈ ಚ ಚಳಿಗಾಲದಲ್ಲಿ ಅಧಿವೇಶನ ನಡೀತಿದೆ, ಅಲ್ಲೇ ಒಂದು ನಮಗೆ ಪ್ರಸ್ತಾವನೆ ಮಾಡಬೇಕು. ನಮ್ಮ ಮಾನ್ಯ ಸರ್ಕಾರಕ್ಕೆ ನಾವೆಲ್ಲರೂ ಮಾಡ್ತಿದ್ದೇವೆ. ನಮ್ಮ ಈ ವಿಧಾನ ಸುವರ್ಣಸೌಧ ಎದುರುಗಡೆ ಇವು ಈಗಾಗಲೇ ಚೆನ್ನಮ್ಮ ಹಾಗೂ ನಮ್ಮ ಸಂಗೊಳ್ಳಿ ರಾಯಣ್ಣ ಅವರನ್ನು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದೆ. ಅದೇ ರೀತಿ ನಮ್ಮ ಅಮಟೂರು ಬಾಳಪ್ಪನವರದೊಂದು ಮೂರ್ತಿ ಪ್ರತಿಷ್ಠಾಪಿಸಿ ಅಲ್ಲಿ ನಮ್ಮ ಸಮಾಜಕ್ಕೆ ಒಂದು ನ್ಯಾಯವನ್ನು ಒದಗಿಸಬೇಕಾಗಿ ನಮ್ಮ ಎಲ್ಲರ ಕೋರಿಕೆ ಇದೆ. ನನ್ನ ಹೆಸರು ಬಸವರಾಜ್ ಮೋದೇಕರ್, ನಗರ ಸೇವಕರು, ಮಹಾನಗರ ಪಾಲಿಕೆ, ಬೆಳಗಾವಿ.